ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ಸರಕಾರ ಪೌರಾಡಳಿತಿಲಾಖೆ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ಹಾಗೂ ಪುರಸಭೆ ಕಾರ್ಯಾಲಯ ಹುನಗುಂದಿವರ ಸಹಯೋಗದಲ್ಲಿ ವಿಪತ್ತು ಉಪಶಮನ ನಿಧಿ ಎಸ್ಡಿಎಂಎಫ್ ಅನುದಾನದಡಿಯಲ್ಲಿ ದಿನಾಂಕ ಜುಲೈ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಮಧ್ಯಾಹ್ನ ಎರಡು ಗಂಟೆಗೆ ಹುನಗುಂದ ಪುರಸಭೆ ವ್ಯಾಪ್ತಿಗೆ ಬರುವ ಬಸ್ ನಿಲ್ದಾಣದ ಪಕ್ಕದಲ್ಲಿ ಇರುವ ಹಿರೇಹಳ್ಳಕ್ಕೆ ಆರ್ಸಿಸಿ ತಡೆಗೋಡೆ ತಡೆಗೋಡೆಯ ಇಪ್ಪತ್ತೊಂದು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿಗಳ ಅಂದಾಜು ಮೊತ್ತದ ನಿರ್ಮಾಣ ಕಾಮಗಾರಿಯ ಭೂಮಿ ಪೂಜಾ ಸಮಾರಂಭವು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರ ನೇತೃತ್ವದಲ್ಲಿ ಹಾಗೂ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಗುರುರಾಜ ಚೌಕಿಮಠರು ಪ್ರಾಸ್ತಾವಿಕ ಪರ ಮಾತನಾಡಿ, ಪಟ್ಟಣದ ಹಳ್ಳ ಪ್ರದೇಶದಡದಲ್ಲಿ ಪ್ರವಾಹ ಮತ್ತು ನೆರೆ ಬಂದು ಅತಿವೃಷ್ಟಿ ಅನಾವೃಷ್ಟಿ ತಡೆಯಲೆಂದು ರಾಜ್ಯ ವಿಪತ್ತು ಪರಿಹಾರ ನಿಧಿಯಲ್ಲಿ ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿ ಆರುನೂರ ಹದಿನೇಳು ಪಾಯಿಂಟ್ ಇಪ್ಪತ್ಮೂರು ಲಕ್ಷ ರೂಪಾಯಿಗಳ ಕ್ರಿಯಾಯೋಜನೆಗೆ ಅನುಮತಿಸಿದ್ದರ ಬಗ್ಗೆ ಹಾಗೂ ಹುನಗುಂದಕ್ಕೆ ಇಪ್ಪತ್ತೊಂದು ಪಾಯಿಂಟ್ ಅರವತ್ತು ಲಕ್ಷ ರೂಪಾಯಿಗಳು ಮತ್ತು ಇಲಕಲ್ಲಿನ ಶ್ರೀ ಎಸ್ಆರ್ ಕಂಠಿ ವೃತ್ತದ ಬಳಿಯಿರುವ ಹಿರೇಹಳ್ಳದ ಸೇತುವೆಯಿಂದ ತಡೆಗೋಡೆ ನಿರ್ಮಾಣಕ್ಕೆ ಐವತ್ತೆಂಟು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿಗಳು ಶಾಸಕ ಕಾಶಪ್ಪನವರರು ಅನುದಾನ ತಂದು ಕ್ರಿಯಾಯೋಜನೆಗೆ ಇಂದು ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದಕ್ಕೆ ಹಾಗೂ ಹುನಗುಂದ ಪಟ್ಟಣದ ಕುಂಬಾರೋಣಿಯ ಚರಂಡಿ ಅಭಿವೃದ್ಧಿಗೆ ಶಾಸಕರ ನಿರ್ದೇಶನದಿಂದ ಮುಕ್ತಾಯವಾಗಿದ್ದಕ್ಕೆ ಧನ್ಯವಾದಗಳು ಸಲ್ಲಿಸಿದರು. ನಂತರ ಶಾಸಕ ಕಾಶಪ್ಪನವರರು ಮಾಧ್ಯಮ ಪ್ರತಿನಿಧಿಗಳು ಶನಿವಾರ ಸಂತೆಯ ಪ್ರದೇಶದಲ್ಲಿ ವರ್ತಕರಿಗೆ ಮಳೆ ಬಂದರೆ ಆಗುವ ಅನಾನುಕೂಲತೆ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕವು ದುರಸ್ತಿಗೊಳಗಾಗಿದ್ದನ್ನು ಅಭಿವೃದ್ಧಿಪಡಿಸುವಂತೆ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರಿಸಿದರು. ನಂತರ ಶಾಸಕ ಕಾಶಪ್ಪನವರರು ವಾರದ ಏಳು ದಿನ ಇಪ್ಪತ್ನಾಲ್ಕು ಗಂಟೆ ಮನೆ ಮನೆಗೆ ಕುಡಿಯುವ ನೀರಿಗೆ ಅರವತ್ತೆರಡು ಕೋಟಿ ರೂಪಾಯಿಗಳ ಕಾಮಗಾರಿಯು ಮುಕ್ತಾಯ ಹಂತಕ್ಕೆ ಬಂದ ಬಗ್ಗೆ, ನಂತರ ಎರಡು ಸಾವಿರದ ಹದಿಮೂರರಿಂದ ಹದಿನಾಲ್ಕರ ತಮ್ಮ ಹಿಂದಿನ ಅಧಿಕಾರಾವಧಿಯಲ್ಲಿ ಹುನಗುಂದ ಪಟ್ಟಣದಲ್ಲಿ ಪುರಸಭೆ ವ್ಯಾಪ್ತಿಗೆ ಒಳಪಡುವ ಐವತ್ನಾಲ್ಕು ಎಕರೆ ಪ್ರದೇಶದಲ್ಲಿ ಇಪ್ಪತ್ನಾಲ್ಕು ಎಕರೆ ಪ್ರದೇಶದಲ್ಲಿ ಮೊದಲ ಹಂತದ ಭಾಗವಾಗಿ ಒಂಬೈನೂರ ನಲವತ್ತೊಂದು ಹಕ್ಕುಪತ್ರಗಳಲ್ಲಿ ಐನೂರು ಮನೆಗಳನ್ನು ರಾಜೀವ ಗಾಂಧಿ ವಸತಿ ನಿಗಮದ ಅಡಿಯಲ್ಲಿ ಅನುದಾನ ಮಂಜೂರಾಗಿ ಮನೆಗಳು ಕಟ್ಟಲು ಜಿಪಿಎಸ್ ಮತ್ತು ಬಡಾವಣೆ ಮೂಲಸೌಕರ್ಯವು ಅಭಿವೃದ್ಧಿಪಡಿಸಿದ್ದು ಶೀಘ್ರವೇ ಆದೇಶಪತ್ರ ಹೊರಡಿಸುವುದಾಗಿ ಪ್ರಸ್ತಾಪಿಸಿದರು. ನಂತರ ಕಟ್ಟಲಾಗುವ ಆಶ್ರಯ ಮನೆಗಳಿಗೆ ಸರಕಾರದಿಂದ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಸಹಾಯಧನ ನೀಡುತ್ತದೆ, ಫಲಾನುಭವಿಗಳು ಮೂವತ್ತು ಸಾವಿರ ವಂತಿಗೆ ಭರಿಸಬೇಕೆಂದು ಮಾಹಿತಿ ನೀಡಿದರು.
ನಂತರ ಇಲಕಲ್ಲ ನಗರದಲ್ಲಿ ಒಂದು ಸಾವಿರ ಹಕ್ಕುಪತ್ರ ವಿತರಣೆ ಹಾಗೂ ಇಲಕಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಸಾವಿರದ ಐನೂರು ಹಕ್ಕುಪತ್ರ ವಿತರಣೆ ಮಾಡಿದನ್ನು ಹಾಗೂ ಹುನಗುಂದಲ್ಲಿ ಒಂದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಬೀದಿ ದೀಪಗಳ ಅಭಿವೃದ್ಧಿ ಮತ್ತು ಹೈಮಾಸ್ಕ ದೀಪಗಳ ಅಳವಡಿಕೆ ಹಾಗೂ ಪುರಸಭೆ ಕಾರ್ಯಾಲಯವೂ ಸಹ ಶೀಘ್ರದಲ್ಲಿ ನಿರ್ಮಾಣ ಮಾಡುವುದಾಗಿ ಭರವಸೆ ನೀಡಿದರು. ಏತನ್ಮಧ್ಯೆ ಹಿಂದಿನ ಐದು ವರ್ಷದ ಬಿಜೆಪಿ ಸರಕಾರದ ಅವಧಿಯಲ್ಲಿ ಹಕ್ಕುಪತ್ರ ವಿತರಿಸದೆ ಹಾಗೂ ಯಾವುದೇ ಮೂಲಸೌಕರ್ಯಾಭಿವೃದ್ಧಿ ಕಾಮಗಾರಿಗಳು ಆಗಿಲ್ಲೆಂದು ಕಿಡಿಕಾರಿದರು. ನಂತರ ಅಧ್ಯಕ್ಷೆ ಭಾಗ್ಯಶ್ರೀರರು ತಮ್ಮ ಅಧಿಕಾರಾವಧಿಯಲ್ಲಿ ಕೈಗೊಂಡ ಅಭಿವೃದ್ಧಿಗಳನ್ನು ಪ್ರಸ್ತಾಪಿಸಿದರು. ನಂತರ ಒಂಬೈನೂರ ನಲವತ್ತೊಂದು ಹಕ್ಕುಪತ್ರಗಳಲ್ಲಿ ಮೊದಲ ಹಂತದಲ್ಲಿ ಐನೂರು ಮನೆ ಕಟ್ಟಲು ಅವಕಾಶವಿದ್ದು, ಎರಡನೇ ಹಂತದಲ್ಲಿ ಮನೆ ಕಟ್ಟುವಾಗ ಉಳಿದೆಲ್ಲ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆಯಾಗಲಿವೆ. ಹಾಗಾಗಿ ಸಾರ್ವಜನಿಕರು ಯಾವುದೇ ವದಂತಿಯಿಂದ ಆತಂಕಕ್ಕೆ ಒಳಗಾಗಬಾರದೆಂದು ಅಭಯ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಕಂದಾಯ ನಿರೀಕ್ಷಕ ಶ್ಯಾಮಸುಂದರ ತಳಕೇರಿರು ವೇದಿಕೆ ಹಂಚಿಕೊಂಡರೆ, ಪುರಸಭೆ ಉಪಾಧ್ಯಕ್ಷೆ ಶ್ರೀಮತಿ ರಾಜಮ್ಮ ಬದಾಮಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಡುವಿನಮನಿ, ಸದಸ್ಯರಾದ ಶರಣಪ್ಪ ಬೆಲ್ಲದ, ಮಹಮ್ಮದ ಸಾಬ ದೋಟಿಹಾಳ, ಶ್ರೀಮತಿ ಶಾಂತಾ ಮೇಲಿನಮನಿ, ಪರ್ವೇಜ್ ಖಾಜಿ, ಚಂದ್ರಪ್ಪ ತಳವಾರ, ಮುಖಂಡರಾದ ಶಿವಾನಂದ ಕಂಠಿ, ಸಂಗಣ್ಣ ಗಂಜಿಹಾಳ, ಮಹಾಂತೇಶ ನಾಡಗೌಡ್ರ, ಮಲ್ಲಿಕಾರ್ಜುನ್ ಹೂಗಾರ, ಜೈನಸಾಬ ಹಗೆದಾಳ, ನಾಮನಿರ್ದೇಶಿತ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಪ್ರಥದರ್ಜೆ ಗುತ್ತಿಗೆದಾರರಾದ ಮನೋಜಾರ್ ದೇಶಪಾಂಡೆ, ಪುರಸಭೆ ಸಮಸ್ತ ಸಿಬ್ಬಂದಿವರ್ಗ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Lokanayak Kannada news bureau report, Hungund.
ಅನಾವೃಷ್ಟಿಯನ್ನ ತಡೆಗಟ್ಟಲಿಕ್ಕೆ, ಅದರಿಂದ ಉಂಟಾಗತಕ್ಕಂತಹ ಸಮಸ್ಯೆಗಳಿಂದ ಪರಿಹಾರಗಳನ್ನು ಕಂಡುಕೊಳ್ಳಿಕ್ಕೆ ಸರ್ಕಾರ ಏನ್ ಮಾಡೈತೆ ಅಂತಂದ್ರ N D S D M F ಅಂದ್ರೆ ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್ ಅಂತ ಒಂದಿರ್ತ್ರಿ. ಅದ್ರ ಒಳಗ ಈ ರೀತಿ ಏನಾಗಿರ್ತಕ್ಕಂಥ ಅತಿವೃಷ್ಟಿಯಿಂದ ಏನಾದರೂ ಅವಘಡಗಳು ಸಂಭವಿಸುವನ್ನ ತಡೆಗಟ್ಟಲಿಕ್ಕಾಗಿ ಸರ್ಕಾರ ಒಂದು ಈ ಒಂದು ಫಂಡ್ ಮಾಡಿ ಅದರೊಳಗ ಅವಶ್ಯಕವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನ ಕೈಗೊಳ್ತಾ ಬಂದಿರ್ತೈತಿ. ಅದೇ ರೀತಿಯಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಟ್ಟು ಈ ವರ್ಷಕ್ಕೆ ಆರ್ನೂರ ಹದಿನೇಳು ಪಾಯಿಂಟ್ ಎಪ್ಪತ್ಮೂರು ಲಕ್ಷ ರೂಪಾಯಿಗಳಿಗೆ ಕ್ರಿಯಾ ಯೋಜನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಅನುಮೋದನೆ ನೀಡಿರ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಹುನಗುಂದ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ನಮ್ಮ ಸಾಹೇಬರು ಅಗದಿ ನಮ್ಮ ಹುನಗುಂದ ಪಟ್ಟಣಕ್ಕೆ ಆಗಲಿ ಇಳಕಲ್ ನಗರಕ್ಕೆ ಆಗಲಿ ಎರಡು ಯೋಜನೆಗಳನ್ನ ಇವ್ನು ಮಾಡ್ಲೇಬೇಕು, ಅವಶ್ಯಕತೆ ಅದ ಅಂತ ಹೇಳಿದ್ರು. ಅದ್ರೊಳಗೆ ಒಂದು ಯೋಜನೆ ಏನಪ್ಪಾ ಅಂತಂದ್ರೆ ಇಲ್ಲಿ ಹಿರೇಹಳ್ಳಕ್ಕೆ ನಮ್ಮ ಊರಾಗ ಇಪ್ಪತ್ತೊಂದು ಲಕ್ಷ ಅರವತ್ತು ಸಾವಿರ ರೂಪಾಯಿದ್ದು ಈ ಒಂದು ಯೋಜನೆ. ನೆಕ್ಸ್ಟ್ ಅದೇ ರೀತಿಯಾಗಿ ಇಳಕಲ್ ನಗರದ ಕಂಟಿ ಸರ್ಕಲ್ ಸೇತುವೆಯಿಂದ ಹಿರೇಹಳ್ಳದವರೆಗೆ ತಡೆಗೋಡೆ ನಿರ್ಮಾಣ ಮಾಡೋದು, ಅದು ಕೂಡ ಇಳಕಲ್ ಪಟ್ಟಣದಲ್ಲಿ ಇದೆ. ಅದು ಐವತ್ತೆಂಟು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿಗಳಿಗೆ ಕ್ರಿಯಾಯೋಜನೆ ಆಗೈತಿ. ಅದು ಕೂಡ ಬರುವ ದಿನಗಳಲ್ಲಿ ಸಾಹೇಬರು ಅದನ್ನ ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡ್ತಾರಂತ ಹೇಳಿಕ್ ಬಯಸ್ತೀನಿ. ಸಾಹೇಬ್ರು ಇನ್ನೊಂದು ಹುಣಗುಂದ ಪಟ್ಟಣದೊಳಗೆ ಇನ್ನೊಂದು ಕೆಲಸ ಇದೇ ರೀತಿ ಮಳೆಯಿಂದ ಮಳೆ ಏನ್ ಬರ್ತಾ ಅತಿವೃಷ್ಟಿ ಆದಾಗ ಏನ್ ಸಮಸ್ಯೆ ಆಗ್ತಿತ್ತು, ಅದರದ್ದು ಒಂದು ಕಾಮಗಾರಿಯನ್ನು ಈಗ ಆಲ್ರೆಡಿ ಮುಗಿಸ್ಯಾರ ಅಂತ ನಾ ಹೇಳಿಕ್ ಬಯಸ್ತೀನಿ. ಅದು ಯಾವ್ದಂದ್ರೆ ಇಲ್ಲಿ ನಮ್ಮ ಕುಂಬಾರ ಓಣಿ ಒಳಗ ಒಂದು ಗಟರ ಸಮಸ್ಯೆ ಇತ್ತು ಸರ್. ಅದು ಅದು ಬಹಳ ದಿನಗಳಿಂದ ನೀರ ಏನಾಗುತ್ತ ಅತಿಯಾಗಿ ಮಳೆ ಆಗೋದ್ರಿಂದ ಆ ಪ್ರದೇಶದೊಳಗ ಬಂದ ನೀರೆಲ್ಲ ನಿಂತು ಬಹಳಷ್ಟು ಮನೆಗಳಿಗೆ ನೀರು ಹೋಗೋದು ಇಂತ ಎಲ್ಲ ಸಮಸ್ಯೆಗಳಿದ್ದು, ಸಾಹೇಬ್ರನ್ನ ಕರೆದು ಬೈದಿಕೇಶನ್ ಇದನ್ನ ಎಷ್ಟೊತ್ತಿದ್ರು ಮಾಡಿಸ್ಬೇಕಂದ್ರು ಸಾಹೇಬ್ರು ಹೇಳಿದ ಪ್ರಕಾರ ಸಾಹೇಬ್ರ ಆಶೀರ್ವಾದದಿಂದ ಆ ಕೆಲಸ ಆಗೈತೆ ಅಂತ ಹೇಳಿ ನಾ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಈ ಮಾರುಕಟ್ಟೆ ವ್ಯವಸ್ಥೆ ಸರ್, ಇದು ಮಾರುಕಟ್ಟೆ ಭಾಳ ದಿವಸದಿಂದ ಬಳಕೆ ಇಲ್ಲ ಸರ್.
ಅಧ್ಯಕ್ಷ ಮಾತಾಡ್ತೀರಿ, ಮಾತಾಡಲಿ.
ನೀರು ಬಂತಂತಂದ್ರೆ ವರ್ತಕರಿಗೆ ಭಾಳ ಸಮಸ್ಯೆ ಆಗ್ತೈತೆ. ಅದು ಬಳಕೆ ಇರ್ಲಾರ್ದ ಅಲ್ಲಿ ಸೆರೆ ಬಾಟ್ಲಿ ಎಲ್ಲ ತುಂಬ್ಕೊಂಡವ್ರಿ. ಕುಡಿ ನೀರಿಂದ ಮತ್ತು ಕೆ ಡಿ ಮೀಟಿಂಗ್ ನೀರಿದ್ದಾಗ ಅವ್ರಿಗೆ ಆದೇಶ ಮಾಡಿದ್ರಿ. ಅದನ್ನು ಕುಡಿ ನೀರದನ್ನು ಘಟಕನೂ ಇನ್ನೂ ಪ್ರಾರಂಭ ಆಗಿಲ್ಲ ಸರ್.
ಎಲ್ಲಿ ಕುಡಿ ನೀರಿನ ಘಟಕ?
ಇಲ್ಲೇ ಐತ್ರಿ ಸರ್, ಇಲ್ಲೇ ಮುಂದೆ ಬಾಯಿ ಹತ್ರ ಐತಿ ಸರ್.
ಅಲ್ಲಿ ಬಾವಿ ಎಲ್ಲ ತೆಗೆದು ಬಾ ಪೂರಾ ಖುಲ್ಲಾ ಆಗ್ಯದ ಸರ್. ಅದು ಒಳಗೆಲ್ಲ ಏನ್ ಬೇಕಾದ್ರೆ.
ಮಳೆ ಮಳಿ ಬಂತಂದ್ರೆ ವರ್ತಕರಿಗೆ ಕುಂದ್ರಾಕ ಜಾಗ ಇರಲ್ಲ ಸರ್, ಬಂದವ್ರ ಜನರಿಗೆ.
ಈಗ ಈ ಮಾರ್ಕೆಟ್ ಬಗ್ಗೆ ಈಗಾಗಲೇ ನಾವು ಬೀದಿ ಬದಿ ವ್ಯಾಪಾರಸ್ಥರಿಗೆ ನಮ್ಮ ಸ್ಕಿಲ್ ಡೆವಲಪ್ಮೆಂಟ್
ಹ್ಞೂ ಸರ್.
ನಲ್ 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 ಡೇ ನಲ್ ಮೊಳಗ್
ಹಾ ಹಾ ಡೇ ನಲ್ಮ್ ಒಳಗಡೆ ಈಗಾಗಲೇ ನಮಗೆ ಎರಡು ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ವ್ಯವಸ್ಥಿತವಾಗಿ ಸುರಕ್ಷಿತ ದೃಷ್ಟಿಯಿಂದ ರಸ್ತೆ ಬದಿಗೆ ಅವ್ರಿಗೆ ಒಂದಿಷ್ಟು ಅಂಗಡಿಗಳನ್ನ, ಮುಖಪಟ್ಟಗಳನ್ನ ಕಟ್ಟಿಕೊಡ್ಬೇಕು ಅಂತೇಳಿ ಈಗಾಗಲೇ ನಾವು ತೀರ್ಮಾನ ಮಾಡಿ ಎರಡು ಯೋಜನೆಗಳನ್ನ ಹುಣಗುಂದಕ್ಕೆ ಸ್ಯಾಂಕ್ಷನ್ ಮಾಡಿದ್ವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅದಕ್ಕೆ ಸುಮಾರು ಮೂವತ್ತು ಮೂರು ಒಂದಕ್ಕೆ ಮೂವತ್ತೈದು ಲಕ್ಷ ರೂಪಾಯಿ ಅಂತೆ ಮೂರು ಯೋಜನೆಯನ್ನ ಈಗಾಗಲೇ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದೀವಿ.
ಮೂರು ಯೋಜನೆ ಸರ್, ಮೂರು ತಲಾ ಮೂವತ್ತೈದು ಲಕ್ಷ
ಅದು ಅನುದಾನ ಮಂಜೂರಾತಿ ಆಗಿಲ್ಲ.
ಹ್ಞೂ ಸರ್.
ಅನುದಾನ ಮಂಜೂರಾತಿ ಆದ ತಕ್ಷಣ ಆ ದುಡ್ಡನ್ನ ಇಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಇಲ್ಲಿ ಅವ್ರಿಗೇನು ವ್ಯವಸ್ಥಿತವಾಗಿ ಕುತ್ಕೊಂಡು ವ್ಯಾಪಾರ ಮಾಡೋದಕ್ಕೆ ಏನು ತೊಂದರೆ ಆಗಬಾರ್ದು, ಅದು ಮಳೆ ಇರ್ಬೋದು, ಬಿಸಿಲು ಇರ್ಬೋದು, ಆ ಸಂದರ್ಭದಲ್ಲಿ ಅವ್ರಿಗೆ ಒಂದು ಎಲ್ಲ ರೀತಿ ಸುರಕ್ಷತೆ ದೃಷ್ಟಿಯಿಂದ ಅದನ್ನ ಮಾಡಬೇಕು ಅಂತ ಒಂದು ಯೋಜನೆಯನ್ನ ರೂಪಿಸ್ಕೊಂಡಿದ್ದೀವಿ.
ಹ್ಞೂ ಸರ್. ಹ್ಞೂ ಸರ್.
ಅದು ಹುನಗುಂದು, ಇಳಕಲ್ ಕೂಡ ಎರಡೂ ಕಡೆಗೆ ಈ ಒಂದು ಮಳಿಗೆಗಳನ್ನ ಕಟ್ಟಬೇಕು.
ಹ್ಞೂ ಸರ್.
ಅದೇ ರೀತಿ ಕಾಯಿಪಲ್ಲೆ ಮಾರ್ಕೆಟು ಈಗ ಈ ಬಹುದಿನದ ಹಿಂದೆ ಇದು ಆಗಿದ್ದು ಎರಡ್ ಸಾವಿರ
ಹ್ಞೂ ಸರ್. ಹ್ಞೂ ಸರ್. ಹಾಂ, ನಿಮ್ಮ ಅಧಿಕಾರ ಯಾವ್ದಲ್ಲ ಸರ್ ಅದ ನೀವು?
ಹದಿನೈದು ಹದಿನಾರರಲ್ಲಿ ನಾವೇ ಒಂದು ಮಾರುಕಟ್ಟೆ ಆಗ್ಬೇಕು ಕಾಯಿಪಲ್ಲೆ ಮಾರ್ಕೆಟ್ ಅಂತೇಳಿ ಇಲ್ಲಿ ಮಾಡಿಸಿದ್ವಿ.
ಹ್ಞೂ ರೀ. ಹ್ಞೂ ಸರ್.
ಅದಕ್ಕೂ ಕೂಡ ಈಗ ಇದೀಗ ತಾನೇ ನೋ ಹೇಳಿದ್ದೀನಿ ನಾನು ನಮ್ಮ ಮುಖ್ಯ ಅಧಿಕಾರಿಗಳಿಗೆ, ಮುನ್ಸಿಪಾಲ್ಟಿ ಅವರು ಅದಕ್ಕೆ ಯಾವ ಈ ಬರುವಂತ ಅನುದಾನದಲ್ಲಿ ಇಟ್ಕೊಂಡು ಇದಕ್ಕೂ ಕೂಡ ಒಂದು ವ್ಯವಸ್ಥಿತವಾಗಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲಾರ್ದಂಗ ಅವ್ರಿಗೆ ಕಾಯಿಪಲ್ಯ ಮಾರ್ಗೋದು ಇರ್ಬೋದು, ಈ ಬೀದಿ ಬದಿ ವ್ಯಾಪಾರಸ್ಥರು ಇರ್ಬೋದು, ಅವರಿಗೆಲ್ಲ ಅನುಕೂಲ ಮಾಡಬೇಕು ಕೊಡಂಗ ಈಗಾಗಲೇ ಹೇಳಿದ್ವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇನ್ನೇನು ಶುದ್ಧ ಕುಡಿ ನೀರು ಘಟಕದ ಬಗ್ಗೆ ತಾವು ಹೇಳಿದ್ರಿ, ಅದು ನಮ್ಮ ಮುನ್ಸಿಪಾಲ್ಟಿ ಫಂಡ್ನಾಗ ಆಗಿದ್ದು, ನಮ್ಮ ಇದರಿಂದ ಆಗಿದ್ದು, ಅದು ಮುಜ ಇದು
ಹ್ಞೂ ಸರ್.
ಇವ ಸರ್ ಫಿಫ್ಟೀನ್ ಫೈನಾನ್ಸ್ ಒಳಗೆ ಆಗಿತ್ತು ಸರ್.
ಆ ಫಿಫ್ಟೀನ್ ಫೈನಾನ್ಸ್ ಒಳಗೆ ಫಿಫ್ಟೀನ್ ಫೈನಾನ್ಸ್ ಒಳಗೆ ಆಗಿದ್ದ.
ಹ್ಞೂ
ಹಾ ಅದನ್ನ ರಿಪೇರಿ ಮಾಡಿಸಿ ಅದನ್ನ ಪ್ರಾರಂಭ ಮಾಡಿಸ್ತೀನಿ. ಈಗಾಗಲೇ ತಾಲೂಕಿನಲ್ಲಿ ನಾವು ಈ ಹಿಂದೆ ಹುನಗುಂದ ನಗರಕ್ಕೆ ಎಂಟು ಶುದ್ಧ ಕುಡಿನೀರು ಘಟಕ ಕೊಟ್ಟಿದ್ವಿ, ಇಳಕಲ್ ನಗರಕ್ಕೆ ಎಂಟು ಶುದ್ಧ ಕುಡಿನೀರು ಘಟಕ, ತಾಲೂಕಿನ ನೂರ ನಲವತ್ತು ಹಳ್ಳಿಗಳಲ್ಲಿ ಏನು ಶುದ್ಧ ಕುಡಿನೀರು ಘಟಕ ಕೊಟ್ಟಿದ್ವಿ ನಾವು.
ಹ್ಞೂ ಸರ್.
ಅದು ಮುಂದುವರೆದು ಆ ಯೋಜನೆ ಒಂದು ಸರ್ಕಾರದಿಂದ ಮಂಜೂರಾತಿ ಮಾಡಿ ಮುಖ್ಯಮಂತ್ರಿಗಳೇ ಸ್ವತಃ ಅದಕ್ಕೆ ಅನುದಾನ ಕೊಟ್ಟಿದ್ರು ಹಿಂದಿನ ಸರ್ಕಾರದಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ.
ಹ್ಞೂ ಸರ್. ಹ್ಞೂ ಸರ್.
ಅವು ಯಾವು ಕೂಡ ಕಳೆದ ಐದು ವರ್ಷದಲ್ಲಿ ಅವನ್ನ ಮೇಂಟೆನೆನ್ಸು ಮಾಡಲಿಲ್ಲ ಹಿಂದಿನ ಆಡಳಿತ.
ಹ್ಞೂ ಸರ್.
ಒಟ್ಟಾರೆ ತಾಲೂಕು, ಅದು ನಗರಸಭೆ ಇರ್ಬೋದು, ಪುರಸಭೆ ಇರ್ಬೋದು, ನಮ್ಮ ಗ್ರಾಮ ಪಂಚಾಯತಿಗಳು, ಅವನ್ನ ಯಾವುದೇ ರೀತಿ ಒಳಗೆ ಅವ್ನ ಮೇಂಟೆನೆನ್ಸ್ ಮಾಡ್ಲಾರ್ದಕ್ಕೆ ಅವು ಎಲ್ಲವೂ ಈಗ ಏನು ನಮ್ಮ ಶುದ್ಧ ಕುಡಿಯುವ ಘಟಕಗಳು ಕೆಟ್ಟ ಹೋಗ್ಬಿಟ್ಟಾವ.
ಹ್ಞೂ ಸರ್.
ಅವ್ನ ರಿಪೇರಿ ಮಾಡಿಸ್ತಾ ಇದ್ದೀನಿ ನಾನು ಈಗ. ಮತ್ತೆ ಕಳೆದ ಎರಡು ವರ್ಷದಿಂದ ಹಲವಾರು ಹಳ್ಳಿಗಳಲ್ಲಿ ಕೂಡ ನಿಂತಿತ್ತು.
ಹ್ಞೂ ಸರ್.
ಇಳಕಲ್ ನಗರದಲ್ಲಿ, ಹುನಗುಂದ ನಗರದಲ್ಲಿ ಕೆಲವಷ್ಟು ರಿಪೇರಿ ಮಾಡಿದ್ದಾರೆ.
ಹ್ಞೂ ಸರ್.
ಇನ್ನೂ ಕೆಲವಷ್ಟು ರಿಪೇರಿಗಳದಾವು, ಅವ್ನು ಖಂಡಿತವಾಗಿ ಮಾಡಿಸ್ಕೊಡುವಂಥ ಕೆಲಸ ಏನು ಶುದ್ಧ ಕುಡಿಯುವ ಘಟಕಗಳದಾವು ಅವನು ಚಾಲು ಚಾಲು ಮಾಡುವಂಥ ಕೆಲಸ ನಾವು ಖಂಡಿತವಾಗಿ ಮಾಡೋದಕ್ಕೆ ಮುಂದಾಗಿದ್ದೀವಿ. ಮತ್ತೊಂದು ಅಲ್ಲದೆ ಹುನಗುಂದ ನಗರಕ್ಕೆ ಈಗಾಗಲೇ ನಾವು twenty four bar seven Amrut two ಯೋಜನೆಯಲ್ಲಿ ಸುಮಾರು ನಲವತ್ತೆರಡು ಕೋಟಿ ರೂಪಾಯಿ ಯೋಜನೆಯಲ್ಲಿ ಈಗಾಗಲೇ ಕುಡಿ ನೀರಿನ ಒಂದು ಏನು ಇಪ್ಪತ್ನಾಲ್ಕು ತಾಸು ನೀರು ಮನೆ ಮನೆಗೆ ನಳಗಳನ್ನು ಕೊಟ್ಟು ಕೊಡಬೇಕು ಅಂತೇಳಿ ಈಗ ಆ ಯೋಜನೆ ಪ್ರಾರಂಭದಲ್ಲಿದೆ.
ಹ್ಞೂ ಸರ್.
ಅದು ಇನ್ನೊಂದು ಆರು ತಿಂಗಳು ಅಥವಾ ಒಂದು ವರ್ಷದಲ್ಲಿ ಅದು ಮುಗೀತದೆ. ಅದಲ್ಲದೆ ಯು ಜಿ ಡಿದು ಮುಖ್ಯವಾಗಿ ಹುನಗುಂದ ಯು ಜಿ ಡಿ ಅರ್ಧ ಮುರ್ಧ ಆಗಿದೆ.
ಹ್ಞೂ ಸರ್.
ಆ ಯು ಜಿ ಡಿ ಕೂಡ ಈಗಾಗಲೇ ಸುಮಾರು ನಲವತ್ತೆರಡು ಲಕ್ಷ ರೂಪಾಯಿ ಒಂದು ನಲವತ್ತೆಂಟು ಲಕ್ಷ ರೂಪಾಯಿ ಒಂದು ಎಸ್ಟಿಮೇಟ್ ಆಗಿದೆ.
ಹ್ಞೂ ಸರ್.
ಆ ಅನುದಾನ ನಲವತ್ತೆಂಟು ಕೋಟಿ, ನಲವತ್ತ ಲಕ್ಷ ಐದು ಲಕ್ಷ ಅಲ್ಲ, ನಲವತ್ತೆಂಟು ಕೋಟಿ ಅದು ಕೂಡ ಮಂಜೂರಾತಿ ಆಗಿದೆ. ಅದು ಅನುದಾನ ಬಂದ ಕೂಡ ಅದನ್ನು ಕೂಡ ಪ್ರಾರಂಭ ಮಾಡ್ತೀವಿ.
ಓಕೆ.
ಈ ರೀತಿ ನಗರದ ಅಭಿವೃದ್ಧಿಗೋಸ್ಕರ ನಾವು ಏನೇನು ಮಾಡಬೇಕು, ಈ ಕುಡಿ ನೀರಾಗಿರ್ಬೋದು, ಮೂಲಭೂತ ಸೌಕರ್ಯಗಳು, ರಸ್ತೆ ಆಗಿರ್ಬೋದು, ನಗರೋತ್ಥಾನ ನಾಲ್ಕನೇ ಹಂತದಲ್ಲಿ ರಸ್ತೆಗಳನ್ನು ಮಾಡ್ತಾ ಇದ್ದೀವಿ.
ಹ್ಞೂ ಸರ್.
ಮತ್ತು ಅದಲ್ಲದೆ ನಾವು ಹಿಂದೆ ನಾನು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಏನೋ ಒಂದು ಬಡಾವಣೆ, ಆಶ್ರಯ ಬಡಾವಣೆ ಮಾಡಿದ್ವಿ.
ಹ್ಞೂ ಸರ್. ಹ್ಞೂ ಸರ್.
ಏನು ನಮ್ಮ ಪುರಸಭೆಯ ಒಂದು ಜಾಗೆಯಲ್ಲೇ ಐವತ್ನಾಲ್ಕು ಎಕರೆ ಭೂಮಿಯಲ್ಲಿ ಇಪ್ಪತ್ನಾಲ್ಕು ಎಕರೆಯಲ್ಲಿ ಸುಮಾರು ಒಂಬೈನೂರ ನಲವತ್ತೊಂದು ಹಕ್ಕುಪತ್ರಗಳನ್ನು ಕೊಟ್ಟಿದ್ವಿ.
ಹ್ಞೂ ಸರ್. ಹ್ಞೂ ರೀ.
ಅವನ ಹಕ್ಕುಪತ್ರ ಕೂಡ ನಿಲ್ಲಿಸಿದ್ರು. ನಾನು ಮತ್ತೆ ಆಯ್ಕೆಯಾಗಿ ಬಂದ ಮೇಲೆ ಹಕ್ಕುಪತ್ರಗಳು ಕೂಡ ವಿತರಣೆ ಮಾಡಿದ್ದೀನಿ. ಅದಕ್ಕೆ ಈಗ ಐನೂರ ಒಂಬೈನೂರ ನಲವತ್ತೊಂದರಲ್ಲಿ ಐದುನೂರು ಮನೆ ಕಟ್ಟಡಕ್ಕೆ ಇವತ್ತು ಸರ್ಕಾರ ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮ ಈಗ ಅನುಮತಿ ಕೊಟ್ಟಿದೆ. ಈಗಾಗಲೇ ಅವು ಜಿ ಪಿ ಎಸ್ ಆಗಿದ್ದಾವೆ. ಅಲ್ಲಿ ಲೇಔಟ್ ಫಾರ್ಮೇಶನ್ ಆಗಿದ್ದಿಲ್ಲ, ಲೇಔಟ್ ಫಾರ್ಮೇಶನ್ ಮಾಡಿದ್ವಿ. ಈಗ ಶೀಘ್ರದಲ್ಲೇ ನಾವು ಅವರಿಗೆ ಮನೆ ಕಟ್ಟೋದಕ್ಕೆ ಆದೇಶ ಪತ್ರವನ್ನು ನೀಡ್ತೀವಿ.
ಹ್ಞೂ ಸರ್.
ಆದೇಶ ಪತ್ರ ಮನೆ ಕಟ್ಟೋದಕ್ಕೆ ಆ ಆದೇಶ ಪತ್ರ ಸುಮಾರು ಐದುನೂರು ಜನಕ್ಕೆ ಆ ಫಲಾನುಭವಿಗಳಿಗೆ ಮನೆ ಕಟ್ಟಿಕೊಡುವಂತ ಕೆಲಸ ಕೂಡ ಸರ್ಕಾರ ಮಾಡ್ತಾ ಇದೆ.
ಹ್ಞೂ ಸರ್. ಹ್ಞೂ ಸರ್.
ಈ ರೀತಿಯಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ನಾವು ಕೈಗೊಂಡಿದ್ವಿ ಹುನಗುಂದ ನಗರಕ್ಕೆ. ಇವತ್ತು ನಗರೋತ್ಥಾನ ಕೆಲಸಗಳು ನಡೀತಾ ಇದ್ದಾವೆ, ಇದು ಕುಡಿ ನೀರು, ಈ ರೀತಿ ಕೆಲಸಗಳು ಆಗ್ತಾ ಇದ್ದಾವೆ. ಇನ್ನೂ ಬರೋ ದಿನಗಳಲ್ಲಿ ಇನ್ನೂ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಬಾಕಿ ಇದಾವೆ. ಕೆಲವಷ್ಟು ಏನೇನು ನಮ್ಮ ಗಮನಕ್ಕೆ ತಂದಿದ್ದಾರೆ, ನಮ್ಮ ಪುರಸಭೆ ಅವರು ಏನು ಗಮನಕ್ಕೆ ತಂದಿದ್ದಾರೆ ಮತ್ತು ವಿಶೇಷ ಅನುದಾನ ಕೂಡ ನಾವು ತರುವಂತ ಕೆಲಸ ಮಾಡಿದ್ವಿ. ಒಂದು ಕೋಟಿ ರೂಪಾಯಿಯಲ್ಲಿ ನಮ್ಮ ಹುನಗುಂದ ನಗರದಲ್ಲಿ ಏನು ಬೀದಿ ದೀಪಗಳು, ಇದ್ದಿದ್ದಿಲ್ಲ.
ಹ್ಞೂ ಸರ್.
ಆ ಬೀದಿ ದೀಪಗಳನ್ನ ಕಂಬಗಳನ್ನ ಹಾಕಿ ಅಲ್ಲಿ ಬೀದಿ ದೀಪ ಕೊಟ್ಟಿವಿ. ಮತ್ತು ಹೈ ಹೈಮಾಸ್ ಕೂಡ ಏಳು ಹೈಮಾ ಅದನ್ನ ಈಗಾಗಲೇ ಎರೆಕ್ಷನ್ ಮಾಡಿದ್ದಾರೆ, ಅವು ಉದ್ಘಾಟನೆ ಕೂಡ ಮಾಡ್ತೀವಿ. ಮತ್ತು ನಮ್ಮ ಕಚೇರಿ, ಪುರಸಭೆ ಕಚೇರಿ ಕೂಡ ಹೊಸ ಕಾರ್ಯಾಲಯ ಕೂಡ ಒಂದು ನಿರ್ಮಾಣ ಆಗಿದೆ, ಅದು ಕೂಡ ಶೀಘ್ರದಲ್ಲೇ ಉದ್ಘಾಟನೆ ಮಾಡ್ತೀವಿ.
Thank you sir.
ಮನೆಗೆ ಅದರಲ್ಲಿ ಮೂವತ್ತು ಸಾವಿರ ರೂಪಾಯಿನ ಫಲಾನುಭವಿಗಳು ಹೊಂತಿಗೆ ಹಣವನ್ನು ಕಟ್ಟಬೇಕು. ಅಂದ್ರೆ ಒಟ್ಟಾರೆ ಮೂರು ಲಕ್ಷ ರೂಪಾಯಿಗೆ ಒಂದು ಮನೆ. ನಾವು ಇಳಕಲ್ಲಲ್ಲಿ ಕೂಡ ಈ ಅದೇ ರೀತಿ ಒಂದು ಸಾವಿರ ಮನೆ ಕಟ್ಟಡಕ್ಕೆ ಮೊನ್ನೆ ನಾವು ಏನು ಮನೆ ಕಟ್ಟಡಕ್ಕೆ ಆದೇಶ ಪತ್ರವನ್ನು ವಿತರಣೆ ಮಾಡಿದ್ವಿ. ಅಲ್ಲಿ ಸುಮಾರು ಒಂದು ಸಾವಿರ ಮನೆಗಳನ್ನು ಕಟ್ತಾ ಇದ್ವಿ. ಗ್ರಾಮೀಣದಲ್ಲಿ ಹದಿನೈದು ನೂರು ಮನೆಗಳನ್ನು ಈಗಾಗಲೇ ಅವು ಕೂಡ ಜಿ ಪಿ ಎಸ್ ಆಗಿದ್ದಾವೆ.
ಹ್ಞೂ ಸರ್.
ಗ್ರಾಮೀಣ ಹಂತದಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಲ್ಲಿ ಹದಿನೈದು ನೂರು ಮನೆ, ಹುನಗುಂದಕ್ಕೆ ಐದುನೂರು ಮನೆ, ಇಳಕಲ್ಲಿಗೆ ಒಂದು ಸಾವಿರ ಮನೆ. ಈ ರೀತಿ ಒಂದು ಮನೆ ವೆಚ್ಚ ಎರಡು ಲಕ್ಷ ಎಪ್ಪತ್ತು ಸಾವಿರ ಸರ್ಕಾರ, ಮೂವತ್ತು ಸಾವಿರ ರೂಪಾಯಿ ಫಲಾನುಭವಿಗಳು ಅದನ್ನು ಹೊಂತಿಗೆ ಹಣ ಕಟ್ಟಬೇಕು.
ಮೂವತ್ತು ಸಾವಿರ ರೂಪಾಯಿ ಫಲಾನುಭವಿ.
ಈ ಹೊಂತಿಗೆ ಹಣದಿಂದ ಮೂರು ಲಕ್ಷ ರೂಪಾಯಿದು ಒಂದು ಮನೆ ಅವರಿಗೆ ನಿರ್ಮಾಣ ಮಾಡಿಕೊಡುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ.
ಪುರಸಭೆ ಕಾರ್ಯಾಲಯ ಹುನಗುಂದ ಇವತ್ತಿನ ದಿವಸ ಕಟ್ ಭೂಮಿ ಪೂಜಾ ಸಮಾರಂಭಕ್ಕೆ ನಮ್ಮ ಶಾಸಕರಾದಂತ ವಿಜಯಾನಂದ ಕಾಶಪ್ಪನವರ್ ಸಾಹೇಬರು ಆಗಮಿಸಿದ್ದಾರೆ. ಹಾಗೂ ಎಲ್ಲ ನಮ್ಮ ಪುರಸಭೆಯ ಸಿಬ್ಬಂದಿಯವರು, ವೇದಿಕೆ ಮೇಲೆ ಇರೋಂತ ನಮ್ಮ ಶಿವಾನಂದ ಕಂಟಿಕಾಕರು ಹಾಗೂ ಸಂಗಣ್ಣ ಗಂಜಾಳ್ ಅವರು ಹಾಗೂ ಎಲ್ಲ ನಮ್ಮ ಸರ್ವ ಸದಸ್ಯರು ಹಾಗೂ ಸೋದರ ಬಾಂಧವರು, ಪತ್ರಿಕಾ ಮಾಧ್ಯಮದವರು, ಶಾಸಕರ ಅಮೃತ ಹಸ್ತದಿಂದ ಇಪ್ಪತ್ತೊಂದು ಪಾಯಿಂಟ್ ಅಂದಾಜು ಮೊತ್ತ ಇಪ್ಪತ್ತೊಂದು ಪಾಯಿಂಟ್ ಅರವತ್ತು ಲಕ್ಷ ಇವತ್ತು ಭೂಮಿ ಪೂಜೆ ಎಲ್ಲರಿಗೂ ಒಂದು ಸಂತೋಷದ ವಿಷಯ. ಹೀಗೆ ನಮ್ಮ ಶಾಸಕರು ನಮ್ಮ ನಾವೊಂದು ಅಧ್ಯಕ್ಷ ಸ್ಥಾನ ವಹಿಸಿಕೊಂಡ ದಿನಮಾನದಿಂದ ಇವತ್ತಿನವರೆಗೂ ಎಲ್ಲ ಹೊಸ ಕಾರ್ಯ, ಒಂದು ಹೊಸ ಹೊಸ ಎಲ್ಲ ಕೆಲಸಗಳು ನಮ್ಮ ಕಡೆಯಿಂದ ಆಗ್ಬೋದು, ನಮ್ಮ ಶಾಸಕರ ಕಡೆಯಿಂದ ಆಗ್ಬೋದು. ಒಂದು ಸೆಂಟ್ರಿಂಗ್ ಲೈಟು, ಆಮೇಲೆ ಹೈಮಾಸ್ಕು ಹಾಗೂ ಪುರಸಭೆ ಕಾರ್ಯಾಲಯ ಎಲ್ಲ ಒಂದು ಹಕ್ಕುಪತ್ರ ಕೊಡೋದಾಗಿರ್ಬೋದು, ಎಲ್ಲ ಒಂದು ಸಂತೋಷದ ವಿಷಯ. ಇನ್ನು ನಮ್ಮ ಎಲ್ಲ ಜನರಿಗೂ ಸ್ಪಂದನೆ ಮಾಡಿ ನಾನು ಮಾಡ್ತೀನಂತ ನಮ್ಮ ಶಾಸಕರು ಇವತ್ತು ಹೇಳ್ಯಾರ. ಅದು ನನ್ನ ಕಡೆಯಿಂದ ಆಗೈತಂದ್ರೆ ನನಗೂ ಒಂದು ಹೆಮ್ಮೆ ವಿಷಯ ಅಂತ ಇವತ್ತು ನಾ ಹೇಳಕ್ ಇಷ್ಟಪಡ್ತೀನಿ. ಮೇಡಮ್ ಅವ್ರ, ನೀವು ಬಂದ್ಮೇಲೆ ಬಾಳ್ ಕೆಲ್ಸ ಆಗ್ಯಾವ್ರಿ, ಆ ಶಾಸಕರು ನಿಮ್ ಮನೆಯವ್ರ ಅದಾರ್ರಿ, ಅದಕ್ ನಿಮಗ್ ಬಾಳ್ ಕೆಲ್ಸ ಕೊಟ್ಟಾರ ಅಂತ ಹೇಳ್ತಾರ. ಆ ಜಾಗದಲ್ಲಿ ಬೇರೆ ಯಾರಿದ್ರು ಶಾಸಕರು ಮಾಡ್ತಿದ್ರು, ಆದ್ರ ಅದು ಒಂದು ನನ್ನ ಸೌಭಾಗ್ಯ ಅಂತ ನಾನು ಈ ಟೈಮ್ ನಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನನ್ನ ಊರು, ನನ್ನ ಜನ ಹಾಗೂ ನಮ್ಮ ಹೆಮ್ಮೆ ಶಾಸಕರಂತ ನಾ ಎಲ್ಲರಿಗೂ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಆಮೇಲೆ ಹಕ್ಕ ಈಗ ಒಂಬೈನೂರ ನಲ್ವತ್ ಹಕ್ಕುಪತ್ರ ಬಂದವು, ಆದ್ರ ಅದ್ರೊಳಗ ಐದ್ನೂರಷ್ಟ ನಾವು ಹಕ್ಕುಪತ್ರ ವಿತರಣೆ ಮಾಡಿವಿ. ಅವರಿಗೆ ಮನಿ ಕೊಡ್ಸು ಕಟ್ಟಡ ನೀವು ಚಾಲು ಮಾಡ್ಬೇಕಂತ ಮಾಡಿವಿ. ಆದ್ರ ಇನ್ನು ಉಳ್ದವ್ರ ಏನ್ ಮಾಡ್ಯಾರ, ಬೇಕಾದವ್ರಿಗೆ ಮಾಡಿರಿ, ನಮಗ್ ಮಾಡಿಲ್ಲ, ನಮ್ದ್ ಯಾಕೆ ಬಂದಿಲ್ಲ ಅನ್ನೋದ್ ಒಂದ್ ಇದು ಐತಿ. ಯಾರಿಗೂ ಹಕ್ಕುಪತ್ರ ಬರಂಗಿಲ್ಲ ಅಂತ ಹೇಳಂಗಿಲ್ಲ. ಎರಡನೇ ಹಂತದೊಳಗ ಅವ್ರಿಗೂ ಕೂಡ ನಾವು ಹಕ್ಕುಪತ್ರ ಮುಟ್ಸುವಂತ ಕೆಲಸ ಮಾಡ್ತೀವಂತ ಈ ಮೂಲಕ ಜನರಿಗೆ ತಿಳಿಸಿ ನಾನು ಒಂದೆರಡು ಮಾತುಗಳನ್ನು.
ದೇಶಪಾಂಡೆ ಸರ್ ಅವ್ರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಸರ್, ಕ್ಷಮಿಸ್ಬೇಕ್ರಿ ಲೇಟ್.
ಇಲ್ಲ ಇಲ್ಲ, ಪರವಾಗಿಲ್ಲ.
ಆಮೇಲೆ ನಮ್ಮ ಆಶ್ರಯ ಲೇಔಟದ್ದು ಕೂಡ ನಮ್ಮ ಸಾಹೇಬರು ಅವ್ರಿಗೆ ಅದನ್ನ ಕೆಲಸ ಕೊಟ್ಟಿದ್ರು. ಬಹಳ ಅಚ್ಚುಕಟ್ಟಿನಿಂದ ಆ ಕೆಲಸ ನಿರ್ವಹಿಸ್ಯಾರಂತ ಈ ಮೂಲಕ ನಾ ಹೇಳ್ತೀನಿ.
ಈಗ ಪತ್ರಕರ್ತರ.
ಹಾಂ.